ಈ ಕೆಲವು ವಸ್ತುಗಳನ್ನ ದಾನ ಮಾಡಿದ್ರೆ ಮಹಾಲಕ್ಷ್ಮಿಯನ್ನ ಮನೆಯಿಂದ ಹೊರಗೆ ಹಾಕಿದಂತೆಯೇ ಎನ್ನುತ್ತಿದ್ದಾರೆ ಪಂಡಿತೋತ್ತಮರು. ಹೌದು, ದಾನ ಧರ್ಮಾದಿಗಳನ್ನ ಮಾಡುವುದು ಅನಾದಿ ಕಾಲದಿಂದಲೂ ನಮ್ಮಲ್ಲಿ ರೂಢಿಯಲ್ಲಿ ಬಂದಿದೆ. ದಾನ ಶೂರ ವೀರ ಕರ್ಣ ಅಂತಾನೆ ಕರ್ಣ ದಾನಗಳಿಗೆ ಪ್ರಸಿದ್ಧಿಯಾಗಿದ್ದಾನೆ. ಇನ್ನು ಪ್ರತಿಯೊಬ್ಬರೂ ಯಥಾನಶಕ್ತಿ ದಾನ ಧರ್ಮಗಳನ್ನ ಮಾಡುತ್ತಲೇ ಇರುತ್ತಾರೆ. ಕಾಲಕ್ರಮೇಣ ದಾನಗಳಲ್ಲಿ ಬದಲಾವಣೆ ಆಗ್ತಾ ಬರ್ತಾ ಇದೆ. ಭೂದಾನ, ಕನ್ಯಾದಾನ, ವಸ್ತ್ರದಾನ, ಅವಯವದಾನ, ರಕ್ತದಾನ ಇತ್ಯಾದಿ ದಾನಗಳನ್ನ ಮಾಡುವುದು ನಾವು ನೋಡ್ತಾ ಇರ್ತೇವೆ. ಆದರೆ ಇತ್ತೀಚೆಗೆ ಯಾರಿಗಾದರೂ ಆರೋಗ್ಯಪರವಾಗಿ ಯಾವುದಾದ್ರೂ ತೊಂದರೆ ಕಾಡ್ತಾ ಇದ್ರೆ ರಕ್ತದಾನವನ್ನ ಕೂಡ ಮಾಡುವುದು ನೋಡಿದ್ದೇವೆ. ಹಾಗೆಯೇ ಅವಯವ ದಾನಗಳು ಕೂಡ. ಇನ್ನು ಅವರವರ ಪರಿಸ್ಥಿತಿಗೆ ಅನುಗುಣವಾಗಿ ಅವರವರು ದಾನ ಧರ್ಮಗಳನ್ನ ಮಾಡ್ತಾನೆ ಇರ್ತಾರೆ. ಆದ್ರೆ ಈ ಕೆಲವು ವಸ್ತುಗಳನ್ನ ದಾನ ಮಾಡೋದ್ರಿಂದ ನಿಮಗೆ ದಾರಿದ್ರ್ಯ ಸುತ್ತುತ್ತದೆ ಎನ್ನುತ್ತಾರೆ ಶಾಸ್ತ್ರಕಾರರು. ಹಾಗಾದ್ರೆ ಆ ದಾನಗಳು ಯಾವುವು ಎನ್ನುವುದನ್ನ ನೋಡೋಣ. ಮೊದಲಿಗೆ ಮುಖ್ಯವಾಗಿ ಮನೆಯಲ್ಲಿ ಕೆಟ್ಟ ಆಹಾರ ಅಂದ್ರೆ ತಿನ್ನಲು ಉಪಯೋಗಕ್ಕೆ ಬಾರದ ಆಹಾರವನ್ನ ಇತರರಿಗೆ ದಾನವಾಗಿ ಕೊಡಲೇಬಾರದು. ಗೊತ್ತಿಲ್ಲದೋ ಗೊತ್ತಿಲ್ಲದೆಯೋ ಕೆಲವು ಜನ ಆಹಾರ ಉಳಿದಿದೆ ಅಂದ್ರೆ ಇತರರಿಗೆ ಕೊಡುವುದುಂಟು. ಆದರೆ ಹಾಗೆ ತಿನ್ನಲು ಯೋಗ್ಯವಿಲ್ಲದ ಆಹಾರವನ್ನ ದಾನ ಮಾಡೋದ್ರಿಂದ ಪತಿ ಪತ್ನಿಯರ ಮಧ್ಯದಲ್ಲಿ ಕಲಹ, ಆರ್ಥಿಕ ಸಮಸ್ಯೆಗಳು, ಹಾಗೆಯೇ ಯಾವುದೇ ಕೆಲಸವನ್ನ ಆರಂಭ ಮಾಡ್ಲಿ ಅದಕ್ಕೆ ವಿಘ್ನಗಳು ಬರಲು ಆರಂಭಿಸುತ್ತವೆ. ಇನ್ನು ವಸ್ತ್ರದಾನ ಮಾಡಬೇಕಾದ್ರೂ ಕೂಡ ಅಷ್ಟೇ, ಯೋಗ್ಯವಾದ ವಸ್ತ್ರಗಳನ್ನೇ ದಾನ ಮಾಡಬೇಕು ಎಂದು ಹೇಳುತ್ತಾರೆ ಹಿರಿಯರು. ಮುಖ್ಯವಾಗಿ ದಾನ ಮಾಡುವಾಗ ಯಥೋಚಿತ ದಾನ ಮಾಡಬೇಕು. ಯಾರಿಗೆ ಎಷ್ಟು ಆಗುತ್ತೋ ಅಷ್ಟೇ ದಾನ ಮಾಡಬೇಕು. ಅದಕ್ಕಿಂತ ಆಡಂಬರಕ್ಕೆ ಹೋಗಿ ದಾನವನ್ನ ಮಾಡಬಾರ್ದು. ಇನ್ನು ಅರ್ಹತೆ ಇಲ್ಲದವರಿಗೆ ಕೂಡ ಆ ದಾನವನ್ನ ಮಾಡಬಾರ್ದು ಅಂತ ಹೇಳಲಾಗಿದೆ. ಮನೆಯಲ್ಲಿ ಸಾಮಾನ್ ಬಿದ್ದಿದೆ ಅಥವಾ ಫರ್ನಿಚರ್ ಇದೆ ಅಂತ ಹೇಳಿ ಮುರಿದ ತಾಟು, ಫರ್ನಿಚರ್, ಕುರ್ಚಿಗಳು ಹಾಗೂ ತಂಬಿಗೆ ಇತ್ಯಾದಿ ಇತ್ಯಾದಿ ವಸ್ತುಗಳು ಕೆಲಸಕ್ಕೆ ನಿಮಗೆ ಬಾರದೇ ಇದ್ದಾಗ ನೀವು ಇತರರಿಗೆ ದಾನವಾಗಿ ಕೊಡುವುದು ಯಾವ ವಿಷಯಕ್ಕೂ ಒಳ್ಳೆಯದಲ್ಲ ಎಂದು ಹೇಳುತ್ತಿದ್ದಾರೆ. ಹೀಗೆ ದಾನ ಮಾಡೋದ್ರಿಂದ ಇನ್ನಷ್ಟು ನೀವು ದಾರಿದ್ರ್ಯವನ್ನ ಕೊಂಡು ತಂದಂತೆ ಎಂದು ಹೇಳುತ್ತಿದ್ದಾರೆ. ಆದ್ದರಿಂದ ಈ ವಸ್ತುಗಳನ್ನ ಅಪ್ಪಿತಪ್ಪಿ ಕೂಡ ದಾನ ಮಾಡಲು ಹೋಗ್ಬೇಡಿ. ಮುಖ್ಯವಾಗಿ ಮುರಿದ, ಹರಿದ, ಒಡೆದ ಪದಾರ್ಥಗಳು ಮನೆಯಲ್ಲಿರೋದೇ ದೊಡ್ಡ ತಪ್ಪು. ಹಾಗಾಗಿ ಅಂತ ವಸ್ತುಗಳನ್ನ ಸಾಧ್ಯವಾದಷ್ಟು ಮನೆಯಲ್ಲಿ ಇಟ್ಕೊಳ್ಬೇಡಿ. ಆಮೇಲೆ ಅದು ದಾನವಾಗಿ ಕೂಡ ಇತರರಿಗೆ ಕೊಡಲು ಹೋಗ್ಬೇಡಿ. ಇನ್ನು ಮುಖ್ಯವಾಗಿ ಮತ್ತೊಂದು ವಿಷಯ ಕೂಡ ಹೇಳ್ಬೋದು, ಕಸಬರಿಗೆ ಕೂಡ ದಾನವಾಗಿ ಯಾರಿಗೂ ಕೊಡಲ್ಲ. ಯಾಕಂದ್ರೆ ಕಸಬರಿಗೆಯನ್ನ ಲಕ್ಷ್ಮೀ ದೇವಿಗೆ ಪ್ರತಿರೂಪವಾಗಿ ಭಾವಿಸುವುದುಂಟು. ಆದ್ದರಿಂದ ಕಸಬರಿಗೆಯನ್ನ ಕೂಡ ಯಾರು ದಾನವಾಗಿ ಕೊಡೋದಿಲ್ಲ. ಹಾಗೆಯೇ ಸೂಜಿ, ಕತ್ತರಿ, ಚಾಕು ಇತ್ಯಾದಿಗಳನ್ನ ಕೂಡ ದಾನವಾಗಿ ಯಾರಿಗೂ ಕೊಡಬಾರದು. ಇಂಥ ವಸ್ತುಗಳನ್ನ ದಾನವಾಗಿ ನೀವು ಯಾರಿಗಾದ್ರೂ ಕೊಟ್ರೆ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ತಾಂಡವಿಸುತ್ತಾಳೆ. ಲಕ್ಷ್ಮೀದೇವಿ ಮನೆಯಿಂದ ಹೊರಗೆ ಹೊರಟು ಹೋಗುತ್ತಾಳೆ. ಈ ಎಚ್ಚರಿಕೆಗಳನ್ನ ತೆಗೆದುಕೊಂಡು ಇಂಥ ವಸ್ತುಗಳನ್ನ ಸಾಧ್ಯವಾದಷ್ಟು ನಿಮ್ಮ ಕೈಯಿಂದ ಮತ್ತೊಬ್ಬರಿಗೆ ಹೋಗದಂತೆ ಎಚ್ಚರ ವಹಿಸಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅಭಿಪ್ರಾಯ ತಪ್ಪದೆ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.